ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೌಡು ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ನಮ್ಮ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸೂಪರ್ ಡೂಪರ್ ರೇಷ್ಮೆ ಸೀರೆ ಅಂಗಡಿನ ತೋರ್ಸ ಬಂದಿದ್ದೀನಿ. ಸೊ ಈ ಅಂಗಡಿಯ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ನಲವತ್ತೈವತ್ತು ಸಾವಿರ ರೂಪಾಯಿ ತನಕ ಸೀರೆಗಳೆಲ್ಲ ಸಿಗುತ್ತೆ. ಎಲ್ಲ ಸೀರೆನೂ ಒಂದೇ ಅಂಗಡಿಯಲ್ಲಿ ಸಿಗುವಂಥ ಇದಾಗಿರುತ್ತೆ. ಆ್ಯಂಡ್ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ರೀಟೇಲ್ ಸ್ಟೋರ್ ಕೂಡ ಮಾಡ್ಕೊಡ್ತಾರೆ. ಲೈಕ್ ನೀವು ಆಲ್ರೆಡಿ ಬಂದ್ಬಿಟ್ಟು ಒಂದೇ ಒಂದು ಪೀಸ್ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೋಬೋದು, ಬಲ್ಕ್ ಆಗಬೇಕಂದ್ರೆ ಪರ್ಚೇಸ್ ಮಾಡ್ಕೋಬೋದು, ಮದುವೆ ಮುಂಜಿಗೆ ಅಂದ್ಬಿಟ್ಟು ಏನು ತೆಗಬೇಕಾದ್ರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಎಸ್, ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ಬಂದು Chickpet Rajatha Complex ಅಲ್ಲಿ.
ಓಕೆ ಸರ್.
ನಮ್ಮ ಕರುನಾಡ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ಅಂದ್ರೆ ನಮ್ಮ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕಸ್ಟಮರ್ಸ್ ನಮಗೆ ಇವತ್ತಿನವರೆಗೂ ತುಂಬಾ ಸಪೋರ್ಟಿವ್ ಆಗಿ, ನಮಗೆ ಹೆಲ್ಪ್ಫುಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನಾನು ನನ್ನಲ್ಲಿ ಇವತ್ತಿನ ವೆರೈಟೀಸ್ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಟೂ ಫಿಫ್ಟಿಂದ ತೌಸಂಡ್ ರುಪೀಸ್ವರೆಗೂ ನನ್ನಲ್ಲಿರ್ತಕ್ಕಂಥ ಎಲ್ಲಾ ವಿಧವಾದಂಥ ಸಾರೀಸು ನಮ್ಮಲ್ಲಿ ಸ್ಟಾರ್ಟಿಂಗ್ ಟೂ ಫಿಫ್ಟಿಂದ ಅಪ್ ಟು ಫಿಫ್ಟಿ ತೌಸಂಡ್ rupees ಎಲ್ಲ ವೆರೈಟಿ ಸಿಕ್ಕತ್ತೆ.
ಹ್ಞೂ ಹ್ಞೂ
ಗಿಫ್ಟಿಂಗ್ ಪರ್ಪಸ್ ಇಂದ ಸ್ಟಾರ್ಟ್ ಮಾಡಿ up to ending reception wearable variety of collections ಎಲ್ಲ ನಮ್ಮ ಹತ್ರ ಸಿಕ್ಕತ್ತೆ. ಅದಕ್ಕೂ ಮುಂಚೆ ದಯವಿಟ್ಟು ನಾನು ನಿಮ್ಗೆ ಇದು ಪ್ರತಿ ಸಲ ಮೆನ್ಷನ್ ಮಾಡ್ತೀನಿ, ಈ ಸಲ ಮೆನ್ಷನ್ ಮಾಡ್ತೀನಿ. ನಮ್ಮ ಚಿಕ್ಕಪೇಟೆಗೆ ಬಂದಾಗ ಇಲ್ಲಿ ನಿಮ್ಗೆ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡೋರು ರೋಡ್ ಉದ್ದಕ್ಕೂ ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ನಮ್ಮ ಕಾಂಪ್ಲೆಕ್ಸ್ ಮುಂದೆ ನೀವು ಆ ಮೆಟ್ಲತ್ತಿ ಒಳಗಡೆ ಬರೋ ಟೈಮಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಕ್ ಬರ್ತಾರೆ. ಬೈ ಚಾನ್ಸ್ ನೀವೇನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಕ್ಲೋಸ್ ಆಗಿದೆ ಅಂತ ಕೂಡ ಹೇಳ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ. ಜೊತೆಗೆ ನಿಮ್ಗೆ Google Google map link ಕೂಡ ನೀವು ಅದರಲ್ಲೇ ಕೊಟ್ಟಿರ್ತೀವಿ. ಅದನ್ನ ನೋಡ್ಕೊಂಡು ನೀವು ದಯವಿಟ್ಟು ಬನ್ನಿ. ಇನ್ನೂ ಬೇಕಂದ್ರೆ ನೀವು ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಬನ್ನಿ ನೋಡೋಣ ಇವತ್ತಿನ ವಿಡಿಯೋದಲ್ಲಿ ನನ್ನ ಅಲ್ಲಿರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ madam.
super. Yes sir, sure.
ಇವತ್ತು ನಾನು ನಾರ್ಮಲ್ ಆಗಿ ಕೊಡತ್ರ ಇವತ್ತು ಕೂಡ ಟೂ ಫಿಫ್ಟಿಂದನೇ ಸ್ಟಾರ್ಟ್ ಮಾಡ್ತೀನಿ. ಬಟ್ ಏನಂದ್ರೆ ಎವ್ರಿ ವೀಕ್ ನಾನು ಎವ್ರಿ ಡೇ ನಿಮ್ಗೆ ಡಿಫ್ರೆಂಟ್ ಡಿಸೈನ್ಸ್ ಕೊಡ್ತೀನಿ ಅಂದ್ರೆ ಇವತ್ತು ಕೂಡ ನಿಮ್ಗೆ ಡಿಫ್ರೆಂಟ್ ಡಿಸೈನ್ ಕೊಡ್ತೀನಿ.
ಹಾಂ ಹಾಂ
ಯಾವ್ದೇ ಕಾರಣಕ್ಕೂ ಕಾಮನ್ ಡಿಸೈನ್ ಕೊಡಲ್ಲ.
ಓಕೆ.
ನೀವು ಅಬ್ಸರ್ವ್ ಮಾಡೋದು ಈ ಸಲ ಎಲ್ಲ ಪೂರ್ತಿ ಕಂಪ್ಲೀಟ್ ಇಕ್ಕತ್ ಪ್ರಿಂಟ್ ಅಲ್ಲಿ ಕೊಡ್ತಾ ಇದ್ದೀನಿ. Two fifty sarees complete ikat print item. ನೀವು ಅಬ್ಸರ್ವ್ ಮಾಡೋದು ಕಾಂಟ್ರಾಸ್ಟ್ ಬಾರ್ಡರ್ಗಳು ಅನ್ಕೊಂಡು ಎಲ್ಲ ಡಿಫ್ರೆಂಟ್ ಐಟಮೇ ಮಾಡ್ತೀನಿ.
ಆಕ್ಚುಲ್ ಆಗಿದೆ ಟೂ ಫಿಫ್ಟಿಗೆ ಒಳ್ಳೆ ವರ್ತ್ ಅಲ್ಲ ಸರ್?
ಎಸ್ ಮೇಡಮ್, ಹೌದು, ಖಂಡಿತ
ಯಾರು ಬೇಕಾದ್ರೂ ತೊಗೋಬೋದು, ಎಷ್ಟು ಪೀಸ್ ಬೇಕಾದ್ರೂ ತೊಗೋಬೋದು, ಪ್ರೈಸ್ ಲಿಮಿಟೇಷನ್ಸ್ ಇಲ್ಲ. ಸಿಂಗಲ್ ಪೀಸ್ ಬೇಕು ಅಂದ್ರೂ ಕೂಡ ನೀವು ಅಂಗಡಿ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಇದೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿರುತ್ತೆ. ಇನ್ನೂ ಒಂದು ವಿಷಯ ಹೇಳ್ಬಿಡಲ್ಲ, ಇದರಲ್ಲಿ ಯಾವುದಾದ್ರೂ ಸೀರೆ ನಿಮ್ಗೆ ಏನಾದ್ರು ಡ್ಯಾಮೇಜು ಅಥವಾ ಡಿಫೆಕ್ಟು, ನೀವು ಯೂಸ್ ಮಾಡಿ ಕಲರ್ ಏನಾದರೂ ಫೇಡ್ ಆಯಿತು ಅಂದರೆ ಸರ್ ಹತ್ರ ಬಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ಶ್ಯೂರ್ ಹಂಡ್ರೆಡ್ ಪರ್ಸೆಂಟ್. ಈ ಪ್ರಿಂಟ್ಗಳಂತೂ ಒಂದೊಂದು ಡಿಫ್ರೆಂಟ್ ಆಗಿ ಕೊಟ್ಟಿರ್ತೀನಿ.
ಎಸ್
ಆಕ್ಚುಲ್ ಆಗಿ ನಮ್ಮ ಮೇಡಮ್ ಹೇಳೋ ತರ ನಾನು ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಆದ್ರೂ ಅದನ್ನ ಖಂಡಿತವಾಗಿಯೂ ರಿಟರ್ನ್ ತಗೊಂಡು ನಿಮ್ಗೆ ಹೊಸ ಪೀಸ್ ಕೊಡ್ತೀನಿ.
ಎಸ್ ಅದು <laughs>
ಎಕ್ಸ್ಚೇಂಜ್ ಆಫರ್ ಕೂಡ ಇರುತ್ತೆ.
ಇದೆಲ್ಲ ಕಲರ್ಸ್ಗಳು
ಈ ಸೀರೆಗಳಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಅಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ.
ಎಲ್ಲ ನೋಡಿ, ಕಲರ್ ಪ್ರಿಂಟ್ಗಳ ಸೂಪರ್.
ಇನ್ ಕೇಸ್ ಬರ್ಲಿಕ್ಕೆ ಆಗದೇ ಇರೋ ಸಿಚುವೇಶನ್ ಇದ್ದಲ್ಲಿ ನೀವು ಖಂಡಿತ ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಇನ್ಸ್ಟ್ಯಾಂಟ್ ರಿಪ್ಲೈ ಕೂಡ ಇರುತ್ತೆ ವಾಟ್ಸಪ್ ಮೂಲಕ ಅಥವಾ ಮೂಲಕ ನೀವು ಪರ್ಚೇಸ್ ಮಾಡ್ಕೊಳ್ಳುವಾಗ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಟೂ ಫಿಫ್ಟಿ ರುಪೀಸ್ ಆಗಿರುತ್ತೆ, ಇನ್ನೂರ ಐವತ್ತು ರೂಪಾಯಿ.
ನೋಡಿ, ಈಗ ಇನ್ನೊಂದು ವೆರೈಟಿ ಕೊಡ್ತಾ ಇದೀನಿ. ಇದು ಬಂದು ಸೂಪರ್ ವೆರೈಟಿ.
ಹಾಂ ಎಸ್ ಹಾಂ
ಇದು ಡೋಲಾ ಸಿಲ್ಕ್ ಅಂತ ಹೇಳ್ತೀವಿ. ಕ್ಲಾತ್ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನೀವು ಗಿಫ್ಟಿಂಗ್ ಪರ್ಪಸ್ಗೆ ಅಂತಲ್ಲ, ಓನ್ ಯೂಸ್ ಕೂಡ ಮಾಡ್ಬೋದು.
ಮಾಡ್ಬೋದು. ಎಸ್
ಓನ್ ಯೂಸ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ಈ ಗಿಫ್ಟ್ ಕೊಟ್ರೆ ಅವರು ಕೂಡ ಯೂಸ್ ಮಾಡೇ ಮಾಡ್ತಾರೆ.
<laughs> ಹ್ಞೂ
ಆಕ್ಚುಲಿ ಓನ್ ಯೂಸ್ ಲೆಕ್ಕನೇ, ಬಟ್ ವೆರೈಟಿ ಮಾತ್ರ ಸಖತ್ತಾಗಿದೆ, ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್. ಬೆಲೆ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ.
ಮುನ್ನೂರ ಎಪ್ಪತ್ತು ಸೂಪರು,
ಮುನ್ನೂರ ಎಪ್ಪತ್ತು ರೂಪಾಯಿ. Beautiful saree, beautiful collection.
Perfect.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ. ಆ ಪ್ರಿಂಟ್ ಆಗ್ಲಿ, ಡಿಸೈನ್ ಆಗ್ಲಿ, ಸೂಪರ್ ಆಗಿದೆ ಸಾರೀಸು. ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲಿ ಕೊಡ್ತಾ ಇದೀನಿ. ಹಾಗೆ ನಮ್ಮ ಕಸ್ಟಮರ್ಸ್ ಕೂಡ ಬಂದು ಹಾಗೆ ಪರ್ಚೇಸ್ ಕೂಡ ತುಂಬಾ ಜಾಸ್ತಿನೇ ಮಾಡ್ತಾರೆ. ಒಂದೊಂದು ಕಸ್ಟಮರ್ ಬಂದ್ರೆ ಮೂವತ್ತು, ನಲವತ್ತು, ಐವತ್ತು ಆ ತರ ತಗೊಳ್ತಾರೆ ಸಾರಿ.
ಆ್ಯಕ್ಚುಲ್ ಆಗಿ ಈ ಸೀರೆ ತುಂಬ ನೋಡ್ಲಿಕ್ಕೆ ಸೂಪರ್ ಆಗಿದೆ ಅಲ್ಲ ಸರ್?
ಸೂಪರ್ ಇದೆ, ಸೂಪರ್ ಇದೆ ಸಾರಿ. ಆಕ್ಚುಲಿ ನಮಗೆ ತೋರ್ಸ್ಲಿಕ್ಕೆ ಎಷ್ಟು ಖುಷಿ ಆಗ್ತದೆ. ಬನ್ನಿ, ಫೀಲ್ ಮಾಡಿ ನೋಡಿ, ಕ್ವಾಲಿಟಿ ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ.
ಹ್ಞೂ ಹ್ಞೂ
ಇವತ್ತು ನಾನ್ ಬೆಳೀತಾ ಇದ್ದೀನಿ ಅಂದ್ರೆ ನಮ್ಮ ಕಸ್ಟಮರೇ ಕಾರಣ. ಯಾಕಂದ್ರೆ ನಮ್ಮ ಕಸ್ಟಮರ್ ನನಗೆ ದೇವ್ರ ತರ ಸಪೋರ್ಟ್ ಮಾಡ್ತಾ ಇದ್ರು. ಪ್ರತಿಯೊಂದು ಕಸ್ಟಮರ್ ಖುಷಿ ಖುಷಿಯಾಗಿ ಬರ್ತಾರೆ, ಖುಷಿಯಾಗಿ ತಗೊಂಡ್ ಹೋಗ್ತಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಹತ್ತು ರೂಪಾಯಿ ಕಡಿಮೆ ಕೊಡ್ತಾ ಇದ್ದೀನಿ ಸೆಕೆಂಡ್ರಿ, ಬಟ್ ಅವ್ರು ಬಂದು ಆಶೀರ್ವಾದ ಮಾಡ್ತಾರಲ್ಲ, ಅದು ಮೇನ್ ಇಂಪಾರ್ಟೆಂಟ್ ನನಗೆ.
yes of course. So friends, ಹೌದು.
ಪ್ರತಿಯೊಂದು ಕೆಲವೊಂದು ಕಸ್ಟಮರ್ಸ್ಗಳು ಹೇಳ್ತಾರೆ, ಸರ್ ನಿಮ್ಮ ವಿಡಿಯೋ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತೀನಿ ನೋಡ್ಲಿಕ್ಕೋಸ್ಕರ ಅಂತಾರೆ.
ಹ್ಞೂ ಹ್ಞೂ
ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ ನಮ್ಮ ಕಸ್ಟಮರ್ಸ್ಗೆ. ನೋಡಿ,
ಆ ಎವ್ರಿ ಡೇ ವಿಡಿಯೋ ಅನ್ನೋದು ಬೇಸಿಸಲ್ಲಿ ಬರ್ತಾ ಇರುತ್ತಲ್ವರ, ಸೊ that ಖುಷಿ ಆಗ್ತಾರೆ.
S, ಪ್ರತಿಯೊಂದು ಪ್ರತಿಯೊಂದು ಕಸ್ಟಮರ್ ಬಂದು ಹೇಳ್ತಾರೆ, ಸರ್ ನಮ್ಮ ವಿಡಿಯೋನ ನಾನು ಖಂಡಿತವಾಗ್ಲೂ ಎವ್ರಿ ಡೇ ಒಂದು ಸಿಕ್ಸ್ ಟೈಮ್ಸ್ ವಾಚ್ ಮಾಡ್ತೀನಿ ಸರ್ ಅಂತ ಹೇಳ್ತಾರೆ. ತುಂಬಾ thanks ನಮ್ಮ ಕಸ್ಟಮರ್ಸ್ಗೆ.
ಎಸ್, ಸೊ ಫ್ರೆಂಡ್ಸ್, ತುಂಬ ಜನ ಗೊತ್ತಿರುತ್ತೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನವರ ವಿಡಿಯೋ ಎವ್ರಿ ಡೇ ಪ್ರತಿದಿನ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಜೊತೆಗೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಈ ದಿನದಲ್ಲಿ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ರೇಂಜ್ ತನಕ ಸೀರೆಗಳನ್ನ ನೋಡ್ತಾ ಇದ್ರಿ. ಈ ಸೀರೆಯ ಬೆಲೆ ಬಂದ್ಬಿಟ್ಟು ತ್ರೀ ಸೆವೆಂಟಿ, ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ. ಹಾಂ ಸರ್,
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತೇನೆ ಕಾಂಜೀವರಂ ಎಂಬೋಸ್ ಅಂತ ಇದು.
ಎಸ್,
ಸಾರಿ ಮಾತ್ರ ಸಖತ್ತಾಗಿದೆ. ಬಾರ್ಡರ್ ಬಂದು ಸೇಮ್ ಕಂಚಿ ಸೇರಿನಲ್ಲಿ ಏನ್ ಬಾರ್ಡರ್ ಬರುತ್ತೆ ಸೇಮ್ ಬಾರ್ಡರ್.
ಗಿಫ್ಟಿಂಗ್ ಪರ್ಪಸ್ಗೆ the best collections.
Wow, super selection. ಜೊತೆಗೆ ಕ್ಲಾತ್ ಬಂದು ಪ್ರೀಮಿಯಂ ಕ್ಲಾತ್, ಲೋಕಲ್ ಕ್ಲಾತ್ ಅಲ್ಲಿದೆ.
ಹಾಂ, ಲೋಕಲ್ ಅಲ್ಲ.
ಕ್ವಾಲಿಟಿ ಸಖತ್ತಾಗಿದೆ. ಜೊತೆ ಕಲರ್ಸ್ ಗಳಂತೂ ಸೂಪರ್ ಕಲರ್ಸ್ ಕೊಡ್ತಾರೆ. ಎನಿ ಟೈಮ್ ನಿಮ್ಗೆ ಇನ್ನೂರು, ಮುನ್ನೂರು, ಐನೂರು ಸೀರೆ ಬೇಕಾದ್ರೂ ಸ್ಟಾಕ್ ರೆಡಿ ಇರುತ್ತೆ ಇದು.
ಪರ್ಫೆಕ್ಟ್.
ಡಿಸೈನ್ಸ್ ಅಂತೂ ಸೂಪರ್ ಅದ, ಒಂದಕ್ಕಿಂತ ಒಂದು ಸಖತ್ ಡಿಸೈನ್ಸ್ ಅಬ್ಸರ್ವ್ ಮಾಡ್ಬೋದು ನೀವು. ಹಾಗೆ ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದು ಪರ್ಚೇಸ್ ಮಾಡ್ಕೋಬೋದು ಸರ್. ಆ ten percent discounts.
Hundred percent ಇಲ್ಲಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
<laughs>
ಇಲ್ಲಿಂದ ನಿಮ್ಗೆ ಟೆನ್ ಸಾರೀಸ್ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರು ಕೂಡ ನಿಮ್ಗೆ ten percent additional discount common ಆಗಿ ಸಿಕ್ಕತ್ತೆ ನಿಮಗೆ.
ಹಾಂ, Okay okay okay
ten percent discount ಸಿಕ್ಕತ್ತೆ. ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ತಗೊಂಡ್ರೆ ಅದಕ್ಕೂ ಕೂಡ ನಾನು extra five percent additional discount ಕೊಡ್ತಾ ಇದ್ದೀನಿ.
ಹಾಂ ಪರ್ಫೆಕ್ಟ್.
ಅದಕ್ಕೂ ಕೂಡ.
ಓ, ಅಂದ್ರೆ fifteen percent discounts twenty five piece ಮೇಲೆ ತಗೊಂಡ್ರೆ.
S, ಹೌದು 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 ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ತಗೊಂಡ್ರೆ ಖಂಡಿತವಾಗಿ ಮಾಡ್ಕೊಡ್ತೀನಿ.
ಹಾಂ ಓ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ.
ಹೌದು, ಈಗ ನಾರ್ಮಲ್ ಆಗಿ ಟೆನ್ ಪೀಸ್ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿದೆ.
ಓಕೆ. ಹಾಂ
ಅದು ಹಂಗೆ ಕಂಟಿನ್ಯೂಟಿ ಕೊಡ್ತೀನಿ ಕಸ್ಟಮರ್ಸ್ಗೋಸ್ಕರ. ಈ ಸಲ ಒಂದು ಸ್ಪೆಷಲ್ ಆಫರ್ ಮಾಡಿದ್ದೀನಿ.
ಹ್ಞೂ
ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ತಗೊಂಡ್ರೆ ಎಕ್ಸ್ಟ್ರಾ ಇನ್ನ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್, ಇಲ್ಲ ಅಂತಂದ್ರೆ ಒಂದು ಸಾರಿ ಗಿಫ್ಟ್.
ಹ್ಞೂ ಓಕೆ, ಏನು ಬೇಕಾದ್ರೂ ತಗೋಬೋದು.
ಯಾವ್ದು ಬೇಕಾದ್ರೂ ತಗೋಬೋದು ಅವ್ರಿಗೋಸ್ಕರ. ಕಸ್ಟಮರ್ ಕೈ ಹಿಡಿಯಲ್ಲ, ಅವ್ರು ಯಾವ್ದು ತಗೊಂಡ್ರು ನಮಗೆ ಖುಷಿನೇ.
ಎಸ್, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ನಿಮ್ಮ ಇಷ್ಟ. ಯಾಕೆಂದರೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಏನು ಪರ್ಚೇಸ್ ಮಾಡಿದ್ರು ನಿಮಗೆ ಒಂದು ಸ್ಯಾರಿ ಫ್ರೀಯಾಗಿ ಬರುತ್ತೆ. ಆರ್ ಎಲ್ಸ್ ಇಲ್ಲ ಅಂದರೆ ನಿಮ್ಮ ಬಿಲ್ಲಲ್ಲಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಇರುತ್ತೆ. ಬೇಕು ಅಂದರೆ ಈ ಆಫರ್ನ ಈಗಲೇ ಬಂದು ಗ್ರಾಬ್ ಮಾಡ್ಕೊಳ್ಳಿ. The best collections ಇಲ್ಲಿ ನಿಮಗೆ ಸಿಗುತ್ತೆ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಕಾಪರ್ ಬ್ರೊಕೇಡ್. ಅದ್ರ ಜೊತೆ ಈ ಸತಿ ಗೋಲ್ಡ್ ಕೂಡ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ,
ಕಾಪರ್ ಜೊತೆ ಗೋಲ್ಡ್ ವೆರೈಟಿ ಮಾತ್ರ ಬಹಳ ಚೆನ್ನಾಗಿ. ಇದ್ರ ಬೆಲೆ ಬಂದು ಐನೂರು ರೂಪಾಯಿ ಆಗುತ್ತೆ.
ಐನೂರು ರೂಪಾಯಿ. ಓಕೆ.
ಐನೂರು ರೂಪಾಯಿ. ನಾರ್ಮಲ್ ಆಗಿ ಟೆನ್ ಪೀಸ್ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ನಾನೂರ ಐವತ್ತು ರೂಪಾಯಿ ಪ್ರೈಸಿಂಗ್ ಬೀಳುತ್ತೆ. ಬಟ್ ಈ ಸಾರಿ ಅಂತೂ ನನಗೆ ಸಖತ್ ಸೇಲ್ಸ್ ಇದೆ.
ಹ್ಞೂ ಹ್ಞೂ ಆಲ್ ಟೈಮ್ ಫೇವ್ರೇಟ್ ಇದು.
ಭಯಂಕರ. ಎನಿ ಟೈಮ್ ಡೈಲಿ ಕಮ್ಮಿ ನೂರು ಪೀಸ್ ಖಾಲಿ ಆಗುತ್ತೆ ನನಗೆ.
ಸೂಪರ್. ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿದೆ.
ಹಂಡ್ರೆಡ್ ಪೀಸ್ ಡೈಲಿ ಸೇಲ್ಸ್ ಇದೆ.
ಮದುವೆ ಯಾರಾದರೂ ಇಟ್ಕೊಂಡಿದ್ರಂದ್ರೆ ಲೈಕ್ ಗಿಫ್ಟ್ ಪರ್ಪಸ್ಗೆಲ್ಲ.
ಹೌದು ಹೌದು, ಸಖತ್ ಸೇಲ್ಸ್ ಇದೆ ಇದು. ನೋಡಿ, ಇದೆಲ್ಲ ಬಂದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ.
ಓಕೆ.
ಮಸ್ತ್ ಇದೆ ಐಟಮ್ ಮಾತ್ರ, ಸಖತ್ item. Five hundred rupees range ಅಲ್ಲಿ ಈ ಸಾರಿ ಬರುತ್ತೆ. ಟೆನ್ ಪೀಸ್ ಮೇಲೆ ತಗೊಂಡ್ರೆ ten percent additional discount common ಆಗಿ ಸಿಕ್ಕತ್ತೆ. ಫೋರ್ ಫಿಫ್ಟಿ ರುಪೀಸ್ ಅಲ್ಲಿ ಈ ಸಾರಿ ಬೈ ಮಾಡ್ಬೋದು, ನೀವು ಉಡ್ಬೋದು, ಗಿಫ್ಟ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆರ್ನೂರ ಐವತ್ತು ರೂಪಾಯಲ್ಲಿ ಒಂದು ರಾಸಿಲ್ ಬುಟ್ಟ ಸಾರಿ.
ಹಾಂ ಹಾಂ
ಇದು ರಾಸಿಲ್ ಬುಟ್ಟ ಅಂತ ಹೇಳ್ತೀವಿ, ಬಹಳ ಚೆನ್ನಾಗಿದೆ. ಈ ಸಲ ನಿಮ್ಗೆ ಈ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಕಮ್ಮಿ ಅಂದ್ರೆ ಒಂದು ಫೈವ್ ಡಿಸೈನ್ಸ್ ಕೊಡ್ತೀನಿ.
ಸೂಪರು.
ಸಖತ್ತಾಗಿರೋ ಸಾರಿ ತೋರ್ಸೋಣ ಕಣ ಧ್ಯಾನ ಇವತ್ತು, ಸೂಪರ್ ಆಗಿರೋ ತೋರ್ಸೋಣ ಇವತ್ತು.
<laughs>
ಆರ್ನೂರ ಐವತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ. ಹೇಳು, ಬ್ಯೂಟಿಫುಲ್ ಅಂತ ಹೇಳ್ಬೇಕು. ನೋಡಿ, ಸಖತ್ತಾಗಿದೆ ವೆರೈಟಿ. ವಾವ್, ಇದ್ರಲ್ಲಂತೂ ಕಲರ್ಸ್ ಸಖತ್ತಾಗಿದೆ, ತುಂಬಾ ಕಲರ್ಸ್ ಇದೆ ನೋಡಿ.
ಎಸ್,
ಇದೆಲ್ಲ ಬಂದು ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಕಲರ್ಸ್ಗಳು.
ಸೊ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ the best collections ಇದಾಗಿರುತ್ತೆ. ಫ್ರೆಂಡ್ಸ್ ಯಾರಿಗಾದ್ರೂ ಇದು ಬೇಕಾದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ಆರ್ನೂರ ಐವತ್ತು ರೂಪಾಯಿ.
ಬ್ಯೂಟಿಫುಲ್ ಕಲೆಕ್ಷನ್ಸ್, ಬ್ಯೂಟಿಫುಲ್ ರೇಂಜು, ಪ್ರೈಸ್ ಕೂಡ ಅಷ್ಟೇ ಸೂಪರ್ ವರ್ತಿ. ಆರುನೂರ ಐವತ್ತು ರೂಪಾಯಿಗೆ ಇದೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸ್ ಕೊಡ್ತಾ ಇದ್ರೆ.
ಮತ್ತೆ ಇದೇ ಪ್ರೈಸ್ ಅಲ್ಲಿ ಸಿಕ್ಸ್ ಫಿಫ್ಟಿ ಪ್ರೈಸ್ ಅಲ್ಲಿ ಇನ್ನೂ ಒಂದು design.
Yes, six fifty price super ಆಗಿದೆ.
<laughs> ವೆರೈಟೀಸ್ ಜಾಸ್ತಿ ಇದೆ ಸಿಕ್ಸ್ ಫಿಫ್ಟಿನಲ್ಲಿ.
ಅಂಗೂರಿ ನನ್ನ ಪರ್ಸನಲ್ ಫೇವ್ರೆಟ್ ಸೀರೆ ಇದು.
ಸಖತ್ ಸೇಲ್ಸ್ ಇದೆ ಸಿಸ್ಟರ್, ಇದು ತುಂಬಾನೇ ಸೇಲ್ಸ್ ಇದೆ ನೋಡಿ.
ಹಾ, ಸೊ ಈ ಥರ ಬ್ಯಾಗ್ ಸಮೇತ ಹೀಗೆ ಎತ್ಕೊಂಡು ಹೋಗ್ಬೋದು. ಗಿಫ್ಟಿಂಗ್ ಪರ್ಪಸ್ಗೆ, ಪರ್ಸನಲ್ ಯೂಸ್ಗೆ ಏನು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ತುಂಬಾನೇ ವೆರೈಟಿ ಆಗಿದೆ. ಸಿಕ್ಸ್ ಫಿಫ್ಟಿಗೆ ಒಂದು ಬ್ಯೂಟಿಫುಲ್ ವೆರೈಟಿ ಅಂತ ಹೇಳ್ಬೋದು.
ಆ ಕವರ್ ಇಡೋದೇ ಸೂಪರ್ ಆಗಿದೆ ಅಲ್ಲ ಸರ್?
ಹಿಡ್ಕೊಳಕ್ ಕೊಡ್ಲಿಕ್ಕೆ ಒಂದು ಇನ್ವಿಟೇಷನ್ ಹಾಕ್ಬಿಟ್ಟು ಕೊಟ್ರೆ ಏನೋ ಒಂಥರ ಕಳೆ ಇದಕ್ಕೆ, ಅಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್ <laughs>
ಸೂಪರ್ ಆಗಿದೆ ಸಾರಿ.
ನಮ್ ಕಸ್ಟಮರ್ಸ್ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ಮೇಡಮ್.
ಎಸ್.
ಯಾಕಂತಂದ್ರೆ ನನಗೆ ಇವತ್ತು ನನ್ನ ದೇವರಾಣೆ ನಾನು ತುಂಬಾ ಖುಷಿ ಆಗತ್ತೆ.
ಹ್ಮ್
ನಮ್ಮ ಕಸ್ಟಮರ್ಸ್ ನಿಮ್ ವಿಡಿಯೋ ವೇಟ್ ಮಾಡಿ ಹುಡ್ಕೊಂಡ್ ಬರ್ತೀವಿ ಸರ್ ಅಂತಾರಲ್ಲ, ನನಗೆ ಅದಕ್ಕೆ ಯಾವಾಗ್ಲೂ ಕೃತಜ್ಞ.
ಹ್ಮ್ ಹ್ಮ್
ನೋಡಿ, ಈ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಎರಡು ವೆರೈಟಿ ಆಯ್ತು. ಈಗ ಇನ್ನೂ ಒಂದು ವೆರೈಟಿ ನೋಡಿ, ಇದು ಕೂಡ ಸಿಕ್ಸ್ ಫಿಫ್ಟಿ. ಸೇಮ್ ಕಂಚಿ ಸೀರೆ ತರನೇ ಬರುತ್ತೆ ಇದು.
ಸೊ ಇದು ಕೂಡ ಸಿಕ್ಸ್ ಫಿಫ್ಟಿ. ಸೊ ನಮ್ಗೆ ಇವಾಗ ಮೂರನೇ ಕಲೆಕ್ಷನ್ನ ತೋರ್ತಾ ಇದ್ದಾರೆ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ. ಇದು ಬೇಕಾದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ ಸಿಕ್ಸ್ ಫಿಫ್ಟಿನೇ ಬರುತ್ತೆ. ಬಹಳ ಚೆನ್ನಾಗಿದೆ ಬಟ್ಟೆ ಅಂತೂ, ಸೂಪರ್ ಬಟ್ಟೆ ಇದು. ಮಿನಿ ಕಂಚಿ ಅಂತ ಹೇಳ್ತಿದ್ದು, ವೆರೈಟಿ ಸಖತ್ತಾಗಿದೆ.
ಓಕೆ ಸರ್.
ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಇದೆಲ್ಲ ಬಂದು ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಸಿಕ್ಬಿಡುತ್ತೆ. ಇನ್ನೂ ಒಂದು ವೆರೈಟಿ ಇದೆ, ಅದನ್ನು ಕೊಡ್ತೀನಿ.
ಓಕೆ,
ಈ ಸಲ ಒಂದು ಹೊಸ ವೆರೈಟಿ ಸ್ಟಾರ್ಟ್ ಮಾಡಿದೀನಿ.
ಇದು ಸಿಕ್ಸ್ ಫಿಫ್ಟಿನಾ?
ಇದು ಸಿಕ್ಸ್ ಫಿಫ್ಟಿ. ನಮ್ ಕಸ್ಟಮರ್ ಹ್ಯಾಪಿ ಆಗಿರ್ಬೇಕು. ನೋಡಿ ಹೆಂಗಿದೆ ಸ್ಟಾಕ್. ಪಲ್ಲು ತುಂಬಾ ಗ್ರ್ಯಾಂಡ್ ಆಗಿದೆ,
ಓ ಹೌದು, ಬ್ಲೌಸು ಅಷ್ಟೇ, ಬ್ರೊಕೆಟ್ ಬ್ಲೌಸು, ಬ್ರೊಕೆಟ್ ಬ್ಲೌಸ್ ಬರುತ್ತೆ, ಗ್ರ್ಯಾಂಡ್ ಪಲ್ಲು ಬರುತ್ತೆ, ಆಲ್ ಓವರ್ ಸ್ಯಾರಿ ನಮಗೆ ಬುಟ್ಟ ಬರುತ್ತೆ.
ಫುಲ್ ಗ್ರ್ಯಾಂಡ್ ಬ್ಲೌಸ್ ಕೂಡ ಗ್ರ್ಯಾಂಡ್ ಬರುತ್ತೆ, ಫುಲ್ ಆಲ್ ಓವರ್ ಸಾರಿ ಬುಟ್ಟ. ಇದು ಕೂಡ ಸಿಕ್ಸ್ ಫಿಫ್ಟಿ ನೋಡಿ.
ಹಾಂ,
ಕಲರ್ಸ್ಗಳು ಇದರಲ್ಲೂ ಕೂಡ ಕಲರ್ಸ್ ಸಖತ್ತಾಗಿದೆ.
ಎಸ್. ಸೊ ಗಿಫ್ಟಿಂಗ್ ಪರ್ಪಸ್ಗೆ, ಪರ್ಸ್ನಲ್ ಯೂಸ್ಗೆ ಏನಂತಕ್ಕೆ ಬೇಕಾದರೂ ಬಂದು ಖರೀದಿ ಮಾಡ್ಕೊಳ್ಳಿ.
ಸಿಕ್ಸ್ ಫಿಫ್ಟಿನಲ್ಲಿ ಸುಮಾರು ಡಿಸೈನ್ಸ್ ಕೊಡ್ತೀನಿ ನಿಮ್ಗೆ ಈ ಸಲ.
ಬ್ಯೂಟಿಫುಲ್ ಕಲೆಕ್ಷನ್ಸ್, ಬ್ಯೂಟಿಫುಲ್ ವೆರೈಟೀಸ್ ಇದಾಗಿರುತ್ತೆ.
ಇದೆಲ್ಲ ಸಿಕ್ಸ್ ಫಿಫ್ಟಿ ರೇಂಜ್ ಎಲ್ಲ ಬರುತ್ತೆ. ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ ಸಿಕ್ಸ್ ಫಿಫ್ಟಿನಲ್ಲಿ ಆರ್ನಿ ಸೀರೆ ಕೊಡ್ತಾ ಇದ್ದೀನಿ.
ಸಿಕ್ಸ್ ಫಿಫ್ಟಿ ರೇಂಜಲ್ಲಿ the best dhamaka offer.
six fifty best ಆರ್ನೂರ ಐವತ್ತು ರೂಪಾಯಿ ಇದು ಒಂದು ಆರ್ನಿ ಸ್ಯಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದು ಕೂಡ ಆರ್ನೂರ ಐವತ್ತು.
ಸೊ ಸೂಪರ್ ಎನರ್ಜಿಯಿಂದ ಈ ಈ ದಿನದಲ್ಲಿ ಲೈಕ್ ಬೆಸ್ಟ್ ವೀಡಿಯೋಸ್ಗಳನ್ನ ಶೂಟ್ ಮಾಡ್ತಾ ಇರುವಾಗ ಹಾಗೆ ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಸಿಕ್ಸ್ ಫಿಫ್ಟಿ ಅನ್ನೋ ಪ್ರೈಸಲ್ಲಿ ಐದು ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ. ಸೊ ಈ ವೆರೈಟೀಸಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆದರೂ ಕೂಡ ನೀವು ಧಾರಾಳವಾಗಿ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೋಬೋದು. ಇನ್ ಕೇಸ್ ಬರ್ಲಿಕ್ಕಾಗಿಲ್ಲ ಅಂದ್ರೆ ಆನ್ಲೈನ್ ಮುಖಾಂತರ ಕೂಡ ಈ ಸೀರೆಗಳನ್ನ ಖರೀದಿ ಮಾಡ್ಕೋಬೋದು. ಹಾಂ sir,
Banaras softy, actually Banaras softy ಈಗ ಆಲ್ಮೋಸ್ಟ್ ಟ್ರೆಂಡ್ ಆಗಿ ಹೋಗಿದೆ ಮತ್ತೆ.
ಇದು ಆಲ್ ಟೈಮ್ ಫೇವ್ರೇಟ್ ಅಲ್ವಾ ಸರ್?
ಸಾರಿ ಸೂಪರ್ ಆಗಿದೆ.
ಎಷ್ಟೋ ಜನ ಕಸ್ಟಮರ್ಸ್ ಯಾವುದೇ ಸೀರೆ ನೋಡಿದ್ರು ಲಾಸ್ಟಲ್ಲಿ ಇದ್ರಲ್ಲಿ ಬಂದು ಫಿಕ್ಸ್ ಆಗಿಬಿಡ್ತಾರೆ.
ಇದ್ರಲ್ಲಿ ಒಂದಾರು ತಗೊಳ್ತಾರೆ. ಹಾಗೆ ಇದು ಬನಾರಸ್ ಸಾಫ್ಟಿ, ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ.
ಏಳ್ನೂರ ಐವತ್ತು ಸೂಪರು.
ಏಳ್ನೂರ ಐವತ್ತು. ಇದರಲ್ಲಿ ಕಲರ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಸಿಕ್ಕತ್ತೆ. ಪ್ರೀಮಿಯರ್ ಕ್ವಾಲಿಟಿ ಸಾಫ್ಟ್ ಇದು, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಸೆವೆನ್ ಫಿಫ್ಟೀಸ್ಗೆ ಏಳ್ನೂರ ಐವತ್ತು ರೂಪಾಯಿಗೆ ನಿಮಗೆ ಬನಾರಸ್ ಸಾಫ್ಟಿ ಪ್ರೀಮಿಯಂ ಕ್ವಾಲಿಟಿ.
ಕಲರ್ಸ್ಗಳು
ಇದು ಯಾವುದೋ ನಾರ್ಮಲ್ ಸ್ಯಾರೀಸ್ ಅಲ್ಲ, ಕ್ವಾಲಿಟಿ ನಮಗೆ ಸೂಪರ್ ಆಗಿರುತ್ತೆ, ಸಾಫ್ಟ್ ಆಗಿದೆ ಸೀರೆಗಳು ನೋಡ್ತಾ ಇದ್ರ.
ಪ್ರೀಮಿಯಂ ಕ್ವಾಲಿಟಿ, ಇದ್ರ ಜೊತೆ ಟಿಶ್ಯೂ ಕೂಡ ಬರುತ್ತೆ.
ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದರೆ ಕ್ವಾಲಿಟಿ, ಕ್ವಾಂಟಿಟಿ, ವೆರೈಟೀಸ್ ಇದ್ದೇ ಇರುತ್ತೆ. ಸೊ ಈ ದಿನದಲ್ಲಿ ಇವಾಗ ನಾವು ತೋರಿಸ್ತಾ ಇರುವಂಥ ಈ ಬನಾರಸ್ ಸಾಫ್ಟಿ ಸಿಲ್ಕ್ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಹೌದು ನೋಡಿ, ಇದೆಲ್ಲ ಬಂದು ನಿಮಗೆ ಎಸ್ ಕಲರ್ಸ್ಗಳು ನಿಮಗೆ
ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇವಾಗ ಏನ್ ಸೀರೆಗಳನ್ನ ನೋಡ್ತಾ ಇದ್ರ ಇದು ಬರೀ ಸ್ಯಾಂಪಲ್ಸ್ಗಳಷ್ಟೇ. ಇದನ್ನ ದಾಟಿ ತುಂಬಾ ಕಲೆಕ್ಷನ್ಸ್ ಅಂಗಡಿಯಲ್ಲಿದೆ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ. ಇದು ಕೂಡ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೊಕೆಟ್ ಸ್ಯಾರಿನಲ್ಲಿ ಕಾಂಟ್ರಾಸ್ಟ್ ಬಾರ್ಡರ್. ಇದಂತೂ ಬ್ಯೂಟಿಫುಲ್ ಸ್ಯಾರಿ ಅಂತಲೇ ಹೇಳ್ತೀನಿ.
ಓಕೆ,
ತುಂಬಾ ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ವೆರೈಟಿ. ಇದ್ರ ಬೆಲೆ ಬಂದು ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿಗೆ ಈ ಸಲ ಒಂದು ನಾಲ್ಕೈದು ಡಿಸೈನ್ ಕೊಡ್ತೀನಿ ನೋಡಿ. ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ. ವೆರೈಟಿ ತುಂಬಾ ಚೆನ್ನಾಗಿದೆ, ಎಲ್ಲ latest varieties,
Okay
super variety ನೋಡಿ. ಇದೆಲ್ಲ ಡಿಫ್ರೆಂಟ್ ವೆರೈಟೀಸ್. ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲೇ ಬರುತ್ತೆ. ತುಂಬಾ ಚೆನ್ನಾಗಿದೆ. ಓನ್ ಯೂಸು ಮಾಡ್ಬೋದು, ಗಿಫ್ಟ್ ಕೊಡ್ಬೋದು. ಬಟ್ ಇದಂತೂ ಸಖತ್ ಸೇಲ್ಸ್ ಇದೆ ಬಿಡಿ. ಸೇಲ್ಸ್ ಅಂತೂ ಬ್ಯೂಟಿಫುಲ್ ಸೇಲ್ಸ್ ಇದೆ ನೋಡಿ. ಇದೆಲ್ಲ ಬಂದು ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ.
ಸೊ ಫ್ರೆಂಡ್ಸ್, ನೈನ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ಗಳೇನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವ್ರ ಹತ್ರ ವಿಡಿಯೋ ಕಾಲ್ ಇದೆ ಮತ್ತು ಫೋಟೋಸ್ ಸೆಂಡ್ ಮಾಡ್ತೀರಾ?
ಎಸ್ ಮೇಡಮ್, ಕೊಡ್ತೀವಿ ಕೊಡ್ತೀವಿ ಮೇಡಮ್. ಫೋಟೋ ಕೂಡ ಸೆಂಡ್ ಮಾಡ್ಕೊಡ್ತೀವಿ.
Because ಇವಾಗ ಹೀಗೆ ನೋಡಬೇಕಾದ್ರೆ ಎಲ್ಲ ಜಾಸ್ತಿ ಇದೆ, ನನಗೆ ಕನ್ಫ್ಯೂಷನ್ ಆಗ್ತಿದೆ ಅನ್ನೋ ಪಕ್ಷದಲ್ಲಿ ನೀವು ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಇವ್ರಿಗೆ ಈ ಈ ಸ್ಯಾರೀಸ್ಗಳನ್ನ, ಪರ್ಟಿಕ್ಯುಲರ್ ಸ್ಯಾರೀಸ್ಗಳನ್ನ ಪಿಕ್ಸ್ ಕೇಳಿದ್ರಿ ಅಂದರೆ ಅವ್ರು ನಿಮಗೆ ವಾಟ್ಸಪ್ ಮಾಡ್ತಾರೆ. ಅದ್ರ ಮುಖಾಂತರ ಕೂಡ ಕ ಪರ್ಚೇಸ್ ಮಾಡ್ಕೋಬೋದು.
ಶೋರ್, ಹಂಡ್ರೆಡ್ ಪರ್ಸೆಂಟ್. ನೀವು ಇದರಲ್ಲಿ ಇಷ್ಟೇ ಕಲರ್ಸ್ ಅಂತ ಅನ್ಕೋಬೇಡಿ, ಇದ್ರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ ಇದೆ.
ಹಾಂ ಹಾಂ ಹಾಂ
ಈ ಡಿಸೈನ್ ನೀವು ಸೆಂಡ್ ಮಾಡ್ಬಿಟ್ಟು ನಮಗೆ ವಾಟ್ಸಪ್ ಅಲ್ಲಿ ಸರ್ ನಮ್ಗೆ ಇದರಲ್ಲಿ ಕಲರ್ಸ್ಗಳು ಇನ್ನೂ ಬೇಕಂತ ಕೇಳಿದ್ರು ಕೂಡ ಖಂಡಿತವಾಗಿ ಕಲರ್ಸ್ ಕೊಡ್ತೀವಿ.
ಹಾಂ
ಜೊತೆಗೆ ಇದರಲ್ಲಿ ಯಾವ್ದಾದ್ರು ಬೇಕಂದ್ರೂ ಕೂಡ ನೀವು ಮಾರ್ಕ್ ಮಾಡಿ ಕಳಿಸಿದ್ರೆ ನಾವು ಆ ಸಾರಿ ಕೂಡ ನಿಮಗೆ ಕಳಿಸ್ಕೊಡ್ತೀವಿ ನೋಡಿ.
ಸೂಪರ್.
ಇದ್ರಲ್ಲಿ ನೆಕ್ಸ್ಟ್ ಇದೊಂದು ಪ್ರೈಸ್ ಬರುತ್ತೆ ತೌಸಂಡ್ ರುಪೀಸು. ಇದು ಕ್ರೇಪ್ ಸಾರಿ ಮೇಡಮ್.
ಹಾಂ ಹಾಂ ಎಸ್
ಇದು ಕ್ರೇಪ್ ಸಾರಿ ಬಹಳ ಚೆನ್ನಾಗಿದೆ ವೆರೈಟಿ ಇದು ಕೂಡ.
ಆ್ಯಕ್ಚುಲಾಗಿ ಇದು ಮತ್ತೆ ಟ್ರೆಂಡಲ್ಲಿ ನಡೀತಾ ಇದಲ್ಲ ಸರ್, ಇವಾಗ ತುಂಬ ಕಡೆ ಕ್ರೀಪ್ ಸ್ಯಾರೀಸ್ ಬಂದ್ಬಿಡ್ತು.
ಎಸ್ ಮೇಡಮ್, ಹೌದು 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 ಹೌದು. ನಾನು ಇದರಲ್ಲಿ ಪ್ರೀಮಿಯರ್ ಕ್ವಾಲಿಟಿ ಮಾಡಿಸಿದ್ದೀನಿ. ಇದು ಆಕ್ಚುಲಿ ಲೆಸ್ಸರ್ ಪ್ರೈಸ್ ಮಾಡ್ಸಿಲ್ಲ. ಇದರಲ್ಲಿ ಚೆಕ್ಸು, ಪ್ಲೈನು, ಬುಟ್ಟ ಅನ್ಕೊಂಡು ಈ ತರ ಎಲ್ಲ ವೆರೈಟೀಸ್ ಬರುತ್ತೆ ನೋಡಿ. ಇದೆಲ್ಲ ಬಂದು ತೌಸಂಡ್ ರುಪೀಸ್ ಅಲ್ಲಿ ಬರುತ್ತೆ ನಿಮಗೆ ಇದು.
Thousand, okay
thousand rupees ಅಷ್ಟೇ. ಇದು ಕೂಡ ಸಖತ್ತಾಗಿದೆ ವೆರೈಟಿ, ಲೇಟೆಸ್ಟ್ ವೆರೈಟಿ, ಪ್ಲೈನ್ ಇದೆ, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ ಎಲ್ಲ. ಎವರ್ಗ್ರೀನ್ ಕಲರ್ಸ್, ಎಲ್ಲರೂ ಇಷ್ಟಪಟ್ಟು ಕೊಡೋಂಥ ಕಲರ್ಸ್ಗಳೇ ಕೊಡ್ತಾ ಇದ್ವಿ.
ಓಕೆ
ಇದ್ರ ಬೆಲೆ ಬಂದು thousand rupees.
thousand. So friends, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಆಕ್ಚುಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ವರೆಗೂ ನಮ್ಮಲ್ಲಿ ಏನೇನು ವೆರೈಟೀಸ್ ಬರುತ್ತೆ ಇದೆಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸಿದ್ದೀನಿ. ಬಟ್ ಏನು ಇದರಲ್ಲಿ ನಾನು ತೋರಿಸ್ತಾ ಇರೋ ವೆರೈಟೀಸ್ ಇನ್ನೂ ಸಾಕಷ್ಟಿದೆ. ಎಲ್ಲಾ ವೆರೈಟೀಸ್ ನಿಮ್ಗೆ ಇವತ್ತು ತೋರ್ಸ್ಲಿಕ್ಕೆ ಆಗಲ್ಲ, ಎವ್ರಿ ಡೇ ತೋರಿಸ್ತಾ ಇರ್ತೀನಿ, ನೋಡ್ತಾ ಬನ್ನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ತೌಸಂಡ್ ರುಪೀಸ್ ಒಳಗಡೆ ಬರೋಂಥ ಸಾರೀಸ್ ತೋರಿಸಿದ್ದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.